ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಶ್ರೀಧರ್‌ಗೌಡ ಅಕ್ರಮ ದುಡ್ಡಿನ ದುರಹಂಕಾರದಿಂದ ನನ್ನ ವಿರುದ್ಧ ಹಗುರವಾಗಿ ಮಾತನಾಡುವುದನ್ನು ನಿಲ್ಲಿಸಬೇಕು. ಈ ದುರಹಂಕಾರದ ಧೋರಣೆ ಮುಂದುವರೆದರೆ ತಕ್ಕ ಪಾಠವನ್ನು ಕ್ಷೇತ್ರದ ಜನತೆ ಮುಂದಿನ ದಿನಗಳಲ್ಲಿ ಕಲಿಸಲಿದ್ದಾರೆ ಎಂದು ಶಾಸಕ Amanju ಅವರು ಎಚ್ಚರಿಕೆ ನೀಡಿದರು. ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದು ಹತ್ತು ಚುನಾವಣೆಗಳನ್ನು ಎದುರಿಸಿದ್ದೇನೆ. ನಾಲ್ಕು ಬಾರಿ ಶಾಸಕ, ಸಚಿವನಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇನೆ. ನನ್ನ ಹಿಂದಿನ ಕಾಲೇಜಿನ ಜೀವನ, ಹೋರಾಟವನ್ನು ಒಮ್ಮೆ ಶ್ರೀಧರ್‌ಗೌಡ ನೆನಪಿಸಿಕೊಂಡರೆ ಒಳ್ಳೆಯದು. ಎಲ್ಲವನ್ನೂ ಮೀರಿ ರಾಜಕೀಯಕ್ಕೆ ಬಂದವನಾಗಿದ್ದೇನೆ. ಈ ಬಗ್ಗೆ ಅರಿವು ಇದ್ದರೆ ಮುಂದೆ ಅವರಿಗೆ ಒಳ್ಳೆಯದು ಎಂದು ಬುದ್ಧಿವಾದ ಹೇಳಿದರು. ಕೆಲವು ದಿನಗಳ ಹಿಂದೆ ನಾನು ಪಟ್ಟಣದ ಅಭಿವೃದ್ಧಿ ಹಿನ್ನೆಲೆ ತಯಾರಾಗಿರುವ ಪ್ಲಾನ್ ಬಗ್ಗೆ ಜನರು ಎಚ್ಚರಿಕೆ ವಹಿಸುವ ಕುರಿತು ಮಾಧ್ಯಮ ಹೇಳಿಕೆ ನೀಡಿದ್ದೆ. ಶ್ರೀಧರ್‌ಗೌಡ ಅಥವಾ ನಗರ ಯೋಜನಾ ಪ್ರಾಧಿಕಾರದ ಪದಾಧಿಕಾರಿಗಳ ವಿರುದ್ಧ ಅಲ್ಲ. ಶಾಸಕನಾಗಿ ಜನರಿಗೆ ತಿಳುವಳಿಕೆ ನೀಡುವುದು ನನ್ನ ಕರ್ತವ್ಯವಾಗಿದೆ. ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಂಡು ನನ್ನ ವಿರುದ್ಧ ಸಲ್ಲದ ಆರೋಪಗಳನ್ನು ಮಾಡಿರುವುದನ್ನು ಸಹಿಸುವುದಿಲ್ಲ. ನನ್ನ ಹೇಳಿಕೆ ಕುರಿತ ಸ್ಪಷ್ಟನೆಯನ್ನು ನೊಂದವರು ಸದ್ಯದಲ್ಲಿಯೇ ತಿಳಿಸುವ ಕೆಲಸವನ್ನು ಮಾಡಲಿದ್ದಾರೆ ಎಂದರು.
ಕಳೆದ ದಿನಗಳ ಹಿಂದೆ ಪರಾಜಿತ ಅಭ್ಯರ್ಥಿ ನನ್ನ ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದನ್ನು ನಾನು ಓದಿದೆ, ನಾನು ನೋಡಿದೆ. ಬಹುಶಃ ನನ್ನ ರಾಜಕೀಯ ಜೀವನದಲ್ಲಿ ಇಷ್ಟು ವರ್ಷ ಸುದೀರ್ಘ ರಾಜಕೀಯದಲ್ಲಿ ಮಲ್ಲಪ್ಪನವ್ರು ವಿರೋಧ ಮಾಡ್ಕೊಂಡು ಬಂದಿದ್ದೀವಿ, ರಾಮಸ್ವಾಮಿಯವರು ವಿರೋಧ ಮಾಡ್ಕೊಂಡು ಬಂದಿದ್ದೀವಿ. ನಾವಾಗಲಿ, ರಾಮಸ್ವಾಮಿಯವರಾಗಲಿ, ಮಲ್ಲಪ್ಪನವರಾಗಲಿ ಈ ರೀತಿಯ ಪದ ಬಳಕೆಗಳಿಗೆ ಯಾವತ್ತೂ ಹೋದವರಲ್ಲ. ನಮ್ಮ ಕ್ಷೇತ್ರ ಸ್ವಲ್ಪ ಸೆನ್ಸಿಟಿವ್, ಸೌಮ್ಯ ಇರ್ತಕ್ಕಂಥ ಕ್ಷೇತ್ರ. ಬಹುಶಃ ನಾನು ಈ ಕ್ಷೇತ್ರಕ್ಕೆ ರಾಜಕೀಯಕ್ಕೆ ಬಂದ ಮೇಲೆ ಅದಕ್ಕಿಂತ ಮುಂಚೆ ನಾನು ಹೆಂಗಿದ್ದೆ, ಯಾಕೆ ಬದಲಾವಣೆ ಆಗೋದನ್ನ ನಮ್ಮ ಜನ ತೀರ್ಮಾನ ಮಾಡಿ ನನ್ನನ್ನು ಎರಡು ವರ್ಷಗಳ ಕಾಲ, ಅಂದರೆ ಎರಡು ಅವಧಿಗಳ ಕಾಲ ನನ್ನನ್ನು ನೋಡಿ ಆದಮೇಲೆ ನನ್ನ ಈ ಕ್ಷೇತ್ರದಲ್ಲಿ ಶಾಸಕನಾಗಿ ತಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇದ್ದು ಇದು ಮಾತಾಡೋದಕ್ಕೆ ಕಾರಣ ಏನು ಅಂದರೆ, ನಾನು ಕಳೆದ ಒಂದು ಐ ಬಿನಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾನು ಯಾರನ್ನೂ ಹೆಸರನ್ನು ಹೇಳಿರಲಿಲ್ಲ. ಇಲ್ಲಿ ಎರಡ್ ಸಾವಿರದ ನಲವತ್ತೊಂದಕ್ಕೆ ನಮ್ಮ ತಾಲೂಕಿನ ಚಿತ್ರೀಕರಣದ ಬಗ್ಗೆ ಈ ಗ್ರೀನ್ ಬೆಲ್ಟು, ಯೆಲ್ಲೋ ಝೋನು ಇದನ್ನು ಮಾಡ್ತಕ್ಕಂಥದ್ದು ಮ್ಯಾಪನ್ನು ತಯಾರು ಮಾಡಿದ್ರು.
ನನಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಹೋಗಿರೋರ್ಗೂ ಗೊತ್ತಿದೆ. ಸಂದರ್ಭ ಬಂದಾಗ ಯಾರ್ಯಾರು ಕರ್ಸಿದ್ರು, ಯಾರ್ಯಾರ ಮನೆಗೆ ಹೋಗಿ ಏನು ಹೇಳಿದ್ರು ಅಂತ ಹೇಳ್ತಾರೆ, ಅದೆಲ್ಲ ಗೊತ್ತಾಗ್ತದೆ. ನಾನು ನಮ್ಮ ತಾಲೂಕಿನ ಜನರಿಗೆ ತಿಳುವಳಿಕೆನ ಕೊಟ್ಟಿದ್ದೆ, ಎಚ್ಚರಿಕೆಯಿಂದ ಇರಿ, ಇದು ಯಾವುದೇ ಆದಂಥ ವ್ಯತ್ಯಾಸ ಆಗಬಾರ್ದು. ಅಭಿವೃದ್ಧಿ ಆಗತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಜಮೀನನ್ನ ಚೇಂಜ್ ಮಾಡ್ಕೊಡ್ತೀವಿ ಅಂತೇಳಿ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಹುಷಾರಾಗಿರ್ಬೇಕು ಅಂತ ಹೇಳಿದ್ದೆ. ಅಷ್ಟಕ್ಕೆ ಕುಂಬಳಕಾಯ ಕಳ್ಳ ಅಂದ್ರೆ ಹೆಣ್ಣು ನೋಡ್ಕೊಳ್ತಕ್ಕಂಥದ್ದು ಇವ್ರಿಗೆ ಯಾಕೆ ಬೇಕಾಗಿತ್ತು? ನಾನು ಇವರೇನೋ ಪ್ರಾಧಿಕಾರದ ಅಧ್ಯಕ್ಷರಲ್ಲ, ಇವರು ಅದಕ್ಕೂ ಸಂಬಂಧ ಇಲ್ಲ. ನಾನು ಪ್ರಾಧಿಕಾರ ಅಧ್ಯಕ್ಷರಿಗೂ ಹೇಳಿಲ್ಲ, ಅಧಿಕಾರಿಗೆ ಹೇಳಿರ್ತಕ್ಕಂಥದ್ದು ನಿಜ. ಈಗಲೂ ಹೇಳ್ತಾ ಇದ್ದೀನಿ, ಕ್ಷೇತ್ರದ ಜನ ಮೋಸ ಹೋಗ್ಬಾರ್ದು, ಕಾನೂನು ಏನಿದೆ ಕಾನೂನು ಪ್ರಕಾರ ಆಗ್ಬೇಕು, ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದೀನಿ. ಬಹುಶಃ ಆಣೆ ಪ್ರಮಾಣ ಮಾಡಿ ಅದೇನೋ ಹೇಳ್ತಾ ಇದ್ರಪ್ಪ, ನಮ್ಮ ತಾಲೂಕಲ್ಲಿ ಆಣೆ ಪ್ರಮಾಣ ಸಬ್ಜೆಕ್ಟು ಯಾವತ್ತೂ ಬಂದಿಲ್ಲ, ಇತ್ತಿಲ್ಲ ನನಗೆ. ಈ ಬಹುಶಃ ನನಗೆ ಅವ್ರಿಗೆ ನನ್ನ ಹಿನ್ನೆಲೆ ಗೊತ್ತಿಲ್ಲ, ಕಾಲೇಜ್ ಡೇಸಲ್ಲಿ ನಾನು ಹೆಂಗ್ ಬಂದಿದ್ದೀನಿ ಅಂತ. ಅದನ್ನ ಒಂಚೂರು ನೋಡ್ಕೊಂಡ್ರೆ ಅವ್ರು ಹೆಂಗಿರ್ಬೇಕು ಅಂತ ಅವ್ರು ಪಾಠ ಕಲಿತಾರೆ ಅಂತ ನನಗೆ ವೈಯಕ್ತಿಕವಾದಂಥ ಒಂದು ತಿಳುವಳಿಕೆನ ಅವ್ರಿಗೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಬಹುಶಃ ಚುನಾವಣೆಗೆ ಬರ್ತಕ್ಕಂಥದ್ದು ಒಬ್ಬರನ್ನ ಬೈದ್ರೆ ನಮಗೆ ಶ್ರೇಯ ಸಿಗ್ತದೆ ಅಂತಕ್ಕಂಥದ್ದನ್ನ ರಾಜಕಾರಣಿಗಳು ಬಿಡಬೇಕು. ಇಲ್ಲಿ ದುಡ್ಡಿದ್ದು ಯಾಕೆ ಅವ್ರಪ್ಪನ ಪ್ರೋತ್ಸಾಹಿಸಂತವ್ರು ಯಾರು, ಅವ್ರಪ್ಪ ಏನ್ ಮಾಡ್ತಾ ಇದ್ರು, ಇವರು ಇಷ್ಟು ದುಡ್ಡನ್ನ ಮಾಡೋದಕ್ಕೆ ಇವ್ರ ಹಿನ್ನೆಲೆ ಏನು? ಇವರು ದೇವೇಗೌಡರು ಭವಾನಿ ಅವ್ರನ್ನ ರೇವಣ್ಣವ್ರನ್ನ ಉಪಯೋಗಿಸ್ಕೊಂಡು ಇವತ್ತು ರಿಯಲ್ ಎಸ್ಟೇಟ್ ಮಾಡಿ ಈ ದುಡ್ಡಿನ ದುರಹಂಕಾರದಿಂದ ಮಾಡ್ತಾ ಇದಾರಲ್ಲ, ಅದಕ್ಕೆ ಹಾಗೆ ಪಕ್ಕ ಒಂದು ಪಾಠವನ್ನು ತಾಲೂಕಲ್ಲಿ ಕಳಿಸಿದ್ದಾರೆ. ಎಚ್ಚರಿಕೆಯಿಂದ ಇರಬೇಕು. ನನಗೆ ನಾನು ಕೂಡ ಈಗ ಅರವತ್ತೇಳು ಅರವತ್ತೆಂಟಿಗೆ ಬೀಳ್ತಾ ಇದ್ದೀನಿ. ಅವ್ರ ವಯಸ್ಸಿಗೆ ಹಿಂದಕ್ಕೆ ನಾನು ಹೋಗಿ ಹೋಗಿದ್ರೆ ನಾನು ನೆನ್ಕೊಂಡ್ರೆ ಅವರು ಏನಾಯ್ತಾರೆ ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಒಂದು ಬುದ್ಧಿವಂತಿಕೆ ಮಾತನ್ನ ನಾನು ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ. ಪದ.